ಶ್ರೀಕೃಷ್ಣ ರಾವ್ ಅಂತ ಪುತ್ತೂರಿನ ಒಬ್ಬ ಹುಡುಗ ಮತ್ತೆ ಅವನ ತಂದೆ ಜಗನ್ನಿವಾಸ ರಾವ್ ಅಂತ ಅವರೊಂದು ವಿಶ್ವಕರ್ಮ ಸಮುದಾಯದ ಒಂದು ಹುಡುಗಿಗೆ ಬಸರು ಮಾಡಿ ಈಗ ಈಗ ಅವನು ಜೈಲಲ್ಲಿ ಇರ್ಬೇಕು ಮೋಸ್ಟ್ಲಿ. ಏನೋ ಎಲ್ಲ ಇದು ತುಂಬಾ ಅನ್ಯಾಯ ಮಾಡಿದ್ದಾರೆ ಅಂತ ನನ್ಗೆ ಇಲ್ಲಿ ಕಂಪ್ಲೇಂಟ್ ಬಂದಿದೆ ಅವ್ರದ್ದು. ಅದ್ರಲ್ಲಿ ಇವಾಗ ಈಗ ಪಾಲಿಟಿಕ್ಸ್ನವರು ಅಂದ್ರೆ ಬಿಜೆಪಿ ಅವರು, ಹಿಂದೂ ಸಂಘಟನೆಗಳು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರೇನ್ ಹಿಂದೂಗಳಲ್ವಾ?
ಹೌದು.
ಈಗ ಅವರು ಹಿಂದೂಗಳಲ್ವಾ, ಇವ್ರು ಸಪೋರ್ಟ್ ಮಾಡ್ಬೇಕಲ್ಲ. ಇವರು ಈಗ ಅವರು ಅವ್ರ ಹತ್ರ ದುಡ್ಡಿಲ್ಲ ಏನಿಲ್ಲ ಅಂತ ಹೇಳಿ ಅವ್ರಿಗೆ ಯಾರು ಬ್ಯಾಕಪ್ ಇಲ್ಲ ಅಂತ ಹೇಳಿದ್ರೆ ಇವ್ರನ್ನ ಬಿಟ್ಟು ಬಿಡೋದಾ? ಈಗ ವಿಶ್ವಕರ್ಮ ಸಮುದಾಯದವರು ಕೂಡ ಸ್ವಲ್ಪ ದಿವಸ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ ಅದು ಇದೆಲ್ಲ ಮಾತಾಡಿದ್ರು. ಇವಾಗ ಸರಿಯಾಗಿ ಫಾಲೋ ಮಾಡಿ ಅದರಲ್ಲಿ ಪ್ರತಿಭಟನೆ ಎಲ್ಲ ಮಾಡೋದ್ ಬಿಟ್ಟು ಸುಮ್ಮನೆ ಕೂತಿದ್ದಾರೆ. ಈಗ ನನ್ಗೆ ಆ ಬಗ್ಗೆ ಕಂಪ್ಲೇಂಟ್ ಬಂದಿದೆ. ಈಗ ಸಂಘಟನೆಯವರು ಮತ್ತೆ ಬಿಜೆಪಿ ಲೀಡರ್ಸ್ ಗಳೆಲ್ಲ ಇದು ಮಾಡಿದ್ದು ಬಹಳ ತಪ್ಪು ಇದು. ಯಾಕಂದ್ರೆ ಒಂದು ಬಡ ಕುಟುಂಬಕ್ಕೆ ಇಂಥ ಒಂದು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವ್ರು ಅವರ ಸಪೋರ್ಟ್ಗೆ ನಿಲ್ಬೇಕಿತ್ತು. ಅದು ಬಿಟ್ಟು ದುಡ್ಡಿನವರ ಸೈಡ್ ಅಲ್ಲಿ ನಿಲ್ಲುವುದಲ್ಲ. ಗೊತ್ತಾಯ್ತಲ್ಲ? ಇದು ಬಹಳ ಇದಾಗಿದೆ. ಅದಕ್ಕೆ ಈಗ ನಾನು ಹೇಳುದಿಷ್ಟೇ ಏನಂದ್ರೆ, ಈ ಹುಡುಗನನ್ನ ಅವರು ಹಿಡಿದು ಈಗ ಎರಡು ಸಮುದಾಯದವರು ಕೂತು ಮಾತಾಡಿ ಇತ್ಯರ್ಥ ಮಾಡಿ ಅವನಿಗೆ ಮದುವೆ ಮಾಡ್ಬೇಕು ಆ ಹುಡುಗ. ನಾನು ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ. ನಾನು ಹೇಳುದಿಷ್ಟೇ, ಈ ಹುಡುಗ ಹೊರಗೆ ಹೋದ್ಮೇಲೆ ಒಂದು ವೇಳೆ ಮದುವೆ ಆಗಿಲ್ಲ ಅಂತಾದ್ರೆ ನಾವು ಗುಂಡು ಹೊಡಿತೇವೆ ನಿಮಗೆ. ಬದುಕೋದೇ ಬೇಡ. ಯಾಕೆ ಬದುಕ್ಬೇಕು? ನಾಳೆ ಹುಡುಗಿ ಹೇಳ್ಬೋದಲ್ಲ, ಅಪ್ಪ ಇಲ್ಲಿದೆ ಅಂತ ಮಗು ಕೇಳಿದ್ರೆ ಅಪ್ಪ ಸತ್ತೋಗಿದೆ ಅಂತ ಹೇಳ್ಬೋದಲ್ಲ. ಅಪ್ಪ ಜೀವ ಇದ್ದು ಅಪ್ಪ ಇಲ್ಲ ಅಂತ ಹೇಳುದಕ್ಕಿಂತ ಅಪ್ಪ ಸತ್ತೋಗಿದೆ ಅದು ಈಸಿ, ಅದು ಯಾವಾಗ್ಲೂ ಒಳ್ಳೇದದು. ಹಾ, ನಾನು ಹೇಳುದಿಷ್ಟೇ, ಇವ್ರು ಅವರಿಗೆ ನ್ಯಾಯ ಕೊಡ್ಬೇಕು, ಇಲ್ಲಾಂದ್ರೆ ಇವನಿಗೆ ನಾವು ಗುಂಡೊಡಿತೇವೆ.